S N ನಾರಾಯಣಸ್ವಾಮಿಯವರ ಬೆಂಬಲಿಗ ಆನಾ ಹರೀಶ್, ಆನಾ ಹರೀಶ್ ಅಂತೆ. ಆನಾ ಹರೀಶ್ ಅನ್ನೋರು ಈ T A P M C ಉಪಾಧ್ಯಕ್ಷ ಆಗಿದ್ದಾರೆ ಅಂತ. ಈಗ ನಮ್ಮ ಎಸ್ ಮುನ್ಸ್ವಾಮಿಯವ್ರ ಬಗ್ಗೆ, ಮಾಜಿ ಸಂಸದರ ಬಗ್ಗೆ ಒಂದು ಅವಳ ಅವಹೇಳನಕಾರಿ ಮಾತುಗಳನ್ನ ಉಪಯೋಗಿಸ್ತಾರೆ. ಏಯ್ ಮುನ್ಸ್ವಾಮಿ ಹುಚ್ಚ ಅದು ಇದು ಮಾತಾಡ್ತಾರೆ. ಏಯ್ ಅನಾ ಹರೀಶ್, ಕಿವಿ ಕೊಟ್ಟು ಕೇಳಿಸ್ಕೋ. ಏ ಹರೀಶ್ ಅನ್ನೋ ಮಾತು ನಮಗೂ ಬರ್ತದೆ. ಏ ಜುಟ್ಟು ಹರೀಶ್ ಅನ್ನೋಂಥ ಶಕ್ತಿ ನಮಗೂ ಬರ್ತದೆ, ನಮಗೂ ಇದೆ. ನಮ್ಮ ಪ ನಮ್ಮ ಪಕ್ಷ ನಮಗೆ ಡಿಫೆಂಡ್ ಮಾಡ್ಕೊಳ್ಳೋದು ಹೇಳ್ಕೊಟ್ಟಿದೆ B J P party, B B J P party, B J P ನಾಯಕರು. ಏ ಹುಚ್ಚ ಹರೀಶ್, ಆನಾ ಹರೀಶ್, ಏ ಜುಟ್ಟು ಆನಾ ಹರೀಶ್ ಅಂತ ನಾವು ಕರೆಯಲ್ಲ. ಯಾಕೆ ಅಂತಂದರೆ ನಮಗೆ ಸಂಸ್ಕಾರ ಇದೆ, ಸಂಸ್ಕೃತಿ ಇದೆ. ನೀನು ಏನು ಮಾತಾಡಿದ್ಯಾ ನೀನು ಎಸ್ ಎನ್ ನಾರಾಯಣಸ್ವಾಮಿಯವರೇ, ನಿಮಗೆ ನೇರವಾಗಿ ನಮ್ಮ ಸಂಸದರು ಕ್ವಶನ್ ಮಾಡಿದಂಥ ಸಮಯದಲ್ಲಿ ನೀವು ಬಂದು ಅವ್ರಿಗೆ ಡಿಫೆಂಡ್ ಮಾಡ್ಕೊಳ್ಳಿ, ನೀವು ಬಂದು ಅವ್ರಿಗೆ ಆನ್ಸರ್ ಮಾಡಿ. ನಿಮ್ಮ ಕಾರ್ಯಕರ್ತ ನಿಮ್ಮ ಕಾರ್ಯಕರ್ತರ ಮುಖಾಂತರ ಮಾಡಿಸ್ತಿರಲ್ಲ, ಯಾಕೆ ನಿಮ್ಮ ಶಕ್ತಿ ಇಲ್ವಾ, ನಿಮ್ಮ ಧೈರ್ಯ ಇಲ್ವಾ? ಮಾಜಿ ಸಂಸದರ ಬಗ್ಗೆ ಮಾತಾಡ್ಲಿಕ್ಕೆ ಧೈರ್ಯ ಇಲ್ವಾ ನಿಮಗೆ? ಬಂದು ಮಾತಾಡಿ, ಅರ್ಥಾಯ್ತಾ? ಅದು ಬಿಟ್ಬಿಟ್ಟು ಇಂಥ ಇಂಥ ವ್ಯಕ್ತಿಗಳ ಬಗ್ಗೆ ಇಂಥ ಕರ್ಕೊಂಡು ಮಾತಾಡ್ಸಿದ್ರೆ ನಿಮ್ಮೊಂದು ವಿಷಯ ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಿಮ್ಮ ಬೆಂಬಲಿಗ, ನಿಮ್ಮ ಕಾರ್ಯಕರ್ತ ಮಾತಾಡೋಂಥ ಒಂದು ಮಾತಿಂದ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಇದೇ ಶನಿವಾರ ಮಾತಾಡೋ ಮಾತಿಂದ ಭಾನುವಾರ ಇವತ್ತಿನ ಮಟ್ಟಿಗೆ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಓಟು ನಿಮಗೆ ಮೈನಸ್ ಆಗಿದೆ. ಇದು ನಿಮಗೆ ನಿಮ್ಮ ಗಮನಕ್ಕೆ ಬರಲಿ. ಇಂಥವ್ರು ಇದೇ ಕೊನೆ ಹರೀಶ್, ಇನ್ನು ಮುಂದಕ್ಕೆ ಏನಾದರೂ ಇದೇ ರೀತಿ ಏನಾದರೂ ಮುಂದುವರೆದ್ರೆ ನಿನಗೆ ಗ್ರಾಚಾರ ಬಿಡಿಸ್ತೀವಿ. ಹಂಗೆ ಹಿಂಗೆ ಗ್ರಾಚಾರ ಬಿಡಿಸೋದಿಲ್ಲ, ನೇರವಾಗಿ ನಿನಗೆ ಹೇಳ್ತಾ ಇದ್ದೀವಿ. ಇನ್ನು ಇಪ್ಪತ್ನಾಲ್ಕು ಗಂಟೆ ಗಡುವು ನಿನಗೆ, ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಬಂದು ಇದೇ ಮಾಧ್ಯಮದ ಮುಖಾಂತರ ನೀನು ಕ್ಷಮಾಪಣೆ ಕೇಳಬೇಕು. ಪೊಲೀಸ್ ಪೊಲೀಸ್ ಅಧಿಕಾರಿಗಳಿಗೆ ಒಂದು ಕಿವಿ ಮಾತು ಕೊಡ್ತೀವಿ. ಯಾಕೆ ಬೇರೆ ಅದಕ್ಕೆಲ್ಲ ನೀವು ಬಂದು ಸಣ್ಣ ಕಾರ್ಯಕರ್ತಗಳಿಗೆಲ್ಲ ತೊಂದರೆ ಕೊಡ್ತಿರಲ್ಲ, ಅಟ್ ಏನು ಈ ಸೋಷಿಯಲ್ ಮೀಡಿಯಾದೆಲ್ಲ ಮಾಡ್ತಿರಲ್ಲ, ಇದೇ ನಿಮ್ಮ ನಿಮ್ಮ ಸ ಏನು ಎಮ್ ಎಲ್ ಎ ಅವರ ಬೆಂಬಲಿಗ ಏಕವಚನದಲ್ಲಿ ಮಾತಾಡಿದ್ಯಲ್ಲ, ಇದ್ರ ಬಗ್ಗೆ ನಿಮಗೆ ಮಾಹಿತಿ ಇದೆಯಾ ಆರಕ್ಷಕ ನಿರೀಕ್ಷಕರೇ? ದಯವಿಟ್ಟು ತಾವು ಈ ಕೂಡಲೇ ಕೈಗೆತ್ಕೊಂಡು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಆ ಮನುಷ್ಯನ ಅರೆಸ್ಟ್ ಮಾಡಿ, ಆ ಮನುಷ್ಯನ ಮೇಲೆ ರೌಡಿ ಶೀಟರ್, ಹಳೆ ರೌಡಿ ಶೀಟರ್ ಅಂತವರು ಮತ್ತೆ ರೀ ರೌಡಿ ಶೀಟರ್ ಓಪನ್ ಮಾಡಿ ಸಮಾಜನ ಈ ಹಾಳು ಮಾಡೋಂಥ ಮಾತುಗಳನ್ನ ಮಾತಾಡಿದರೆ ಅವ್ರ ಬಗ್ಗೆ ಆ್ಯಕ್ಷನ್ ತಗೊಳ್ಳಿ. ಇಲ್ಲ ಅಂತಂದರೆ ನಿಮ್ಮ ಮೇಲಿನ ಅಧಿಕಾರಿಗಳನ್ನ ನಾವು ಹೋಗಿ ಮನವಿ ಕೊಟ್ಟು ನಿಮ್ಮ ಬಗ್ಗೆ ಆಕ್ಷನ್ ತಗೊಳ್ಳಿಕ್ಕೆ ನಾವು ಲೆಟರ್ ಕೊಡಬೇಕಾಗುತ್ತೆ. ಹುಷಾರ್, ಅರ್ಥ ಆಗ್ತಾ ಇದೆಯಾ ಆನಾ ಹರೀಶ್?
ಈಗ ನಾನು ಆಲ್ಮೋಸ್ಟ್ ಎಲ್ಲ ಡಾಕ್ಯುಮೆಂಟು ತೊಗೊಂಡಿದ್ದೀನಿ. ಆ ಜಮೀನಿಗೆ ವಿಚಾರ ಸಂಬಂಧಪಟ್ಟಂತೆ ಎಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡಿದ್ದೀನಿ. ನಾನು ಹೇಳಿದೆ, ಈಗ ಮೊನ್ನೆ ಹೋಗಿ ಡಾಕ್ಯುಮೆಂಟ್ ತೊಗೊಂಡಾಗ ಅದು ಈಗಲೂ ಸ ಪ್ರೆಸೆಂಟು ಎರಡು ಎಕರೆ ಎರಡು ಗುಂಟೆ ಖರಾಬ್ ಅಂತ ಬರುತ್ತೆ. ಪ್ಲಸ್ ಏನಂದರೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿನೂ ಅದು ಸಂತೆ ಜಾಗ ಅಂತಲೇ ಬರ್ತಾಯಿದೆ. ಈಗ ಪ್ರೆಸೆಂಟು ಎರಡು ಎಕರೆ ಎರಡು ಗುಂಟೆ ಖರಾಬ್ ಅಂತ ಬರ್ತಾಯಿದೆ. ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಇವರು ಹರಾಜು ಕರೀತಾರೆ. ಯಾರು? ನಮ್ಮ ಪುರಸಭೆಯಲ್ಲಿ. ಪುರಸಭೆಯಲ್ಲಿ ಹರಾಜು ಕರಿಬೇಕಂದ್ರೆ ಈಗ ರವಣಿ ಕಡೆಯಿಂದ ಇವ್ರಿಗೆ ಜಮೀನು ಕೊಟ್ಟಿರಬೇಕಲ್ಲ.
ರವಣಿ ಕಡೆಯಿಂದ ಕೊಟ್ಟರೆ ತಾನೇ ಹರಾಜು ಕರೆಯೋಕ್ಕಾಗೋದು. ಅದು ಏನಿಲ್ಲ, ಅವರಷ್ಟಿಗೆ ಅವರೇ ಹರಾಜು ಕರೆದು ಬೋಗಸ್ ಡಾಕ್ಯುಮೆಂಟ್ ಸೃಷ್ಟಿ ಮಾಡಿ ಖಾತೆ ಮಾಡಾಕಿದ್ದಾರೆ. ಅವಾಗಲೇ ಪುರಸಭೆಯವ್ರು ಮಾಡಿರೋದು, ಅವಾಗಲೇ ಮಾಡಿ ಈಗ ಅದನ್ನು ಒಂದು ಈಗ ಯಾರೋ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಈಗ ಅದನ್ನೇನು ಮಾಡ್ತಾಯಿದ್ದಾರೆ, ನಾವು ಕೇಳ್ತಾ ಇರೋದು ಎರಡು ಎಕರೆ ಎರಡು ಗುಂಟೆ ಖರಾಬಿದೆ, ದಯಮಾಡಿ ಅದರಲ್ಲಿ ಜಾಗ ಎತ್ಕೊಳ್ರಿ. ಈ ಕಡೆ ಮುಸ್ಲಿಂ ಬಾಂಧವ್ರ ಜಾಗ ಏನಿದೆ ಅದನ್ನು ಮುಟ್ಟಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಇರೋದು ಏಳು ಎಕ್ ಏಳು ಅಡಿ, ಅವ್ರಿಗೆ ಮೂರು ಅಡಿ ಹೋದರೆ ಅವ್ರಿಗೆ ಎಷ್ಟು ಜಮೀನು ಸಿಗುತ್ತೆ? ಅದಕ್ಕೆ ದಯಮಾಡಿ ಆ ಜಮೀನಲ್ಲಿ ಕ ಅದನ್ನು ಮಾ ರೋಡ್ ಗೀಡ್ ಮಾಡಂಗಿದ್ರೆ ಮಾಡಿರಿ, ಸ್ಟ್ರೈಟಾಗಿ ಬೇಕಾಗಿದ್ದರೆ ಗಂಗಂಪಾಳ್ಯ ಸರ್ಕಲ್ವರೆಗೂ ಮಾಡಿರಿ, ಒಪ್ಕೊಳ್ತೀವಿ. ಬರೀ ಆ ಜಮೀನಿಗೆ ಸಂಬಂಧಪಟ್ಟಂಗೆ ರೋಡ್ ಮಾಡಿದ್ರೆ ನಾವು ಒಪ್ಪಲ್ಲ. ನಾವು ಉಗ್ರವಾದ ಹೋರಾಟ ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ, ನಾವು ರೆಡಿ ಇದ್ದೀವಿ. ಏನು ನಾವೇನು ಇದಿಲ್ಲ, ನಾವು ರೆಡಿ ಇದ್ದೀವಿ. ಯಾಕಂದರೆ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ, ಪಿನ್ ಟು ಪಿನ್ ಡಾಕ್ಯುಮೆಂಟ್ಸ್ ತೆಗೆದಿಕ್ಕಿದ್ದೀನಿ.